ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಕಾವೇರಿ ಶಾಲೆಗೆ ಬಂದಿದ್ದಾಳೆ. ಬಂದಿರೋದನ್ನ ನೋಡಿ ಊರಿನ ಗೌಡ್ರು ಕೂಡ ಮಾತನಾಡಿಸ್ತಾ ಇರ್ತಾರೆ. ಅವಾಗ ನೀವು ಮುಖ್ಯೋಪಾಧ್ಯಾಯಿನಿ, ಇದಕ್ಕೆ ಹೆಡ್ ಮಾಸ್ಟ್ರು ಅಂದಾಗ, ಹೆಡ್ ಮಾಸ್ಟರ್ ಅಲ್ಲ, ಹೆಡ್ ಮಾಸ್ಟ್ರು, ಹೆಡ್ ಮೇಡಮ್ ಅಂತೇಳಿ ಅದನ್ನ ತಿತ್ತಾಳೆ. ಅದಕ್ಕೆ ಕುವೆಂಪು ಗೊತ್ತಾ? ಹಾ, ಕುವೆಂಪು ಗೊತ್ತು. ಕುವೆಂಪುರವ್ರ ಒಂದು ಮಾತು ಹೇಳ್ತಾರೆ, ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾರು ಏಕಶ್ಚಿತ್ತಲ್ಲ, ಮೊದಲಿಲ್ಲ ಕೊನೆಯಲ್ಲ. ಅಂದ್ರೆ ಯಾವುದು ಕೊನೆಯೂ ಇಲ್ಲ, ಮೊದಲೂ ಇಲ್ಲ, ಯಾರು ಮುಖ್ಯರು ಅಲ್ಲ, ಯಾರನ್ನು ಅಮುಖ್ಯರು ಅಂತಲೂ ಕೂಡ ನಾವು ಪರಿಗಣನೆ ಮಾಡೋ ಹಾಗಿಲ್ಲ. ಶಿಕ್ಷಣ ಮಾತ್ರ ಮುಖ್ಯ ಅನ್ನುವಂಥದ್ದು ಎಷ್ಟು ಸೊಗಸಾಗಿದೆ ನೋಡಿ ಅಂತ ಹೇಳಿ ಹೇಳ್ತಾಳೆ. ಜೊತೆಗೆ ಹಾಗೇನೆ ಮಾತಾಡ್ಕೊಂಡು ಬರ್ತಾರೆ. ಈ ಕಡೆ ಅಲ್ಲಿ ಆ ಮಗುಗೆ ಸಂಬಂಧಪಟ್ಟಂತೆ ನೋಡಲ್ಲಿ ಸ್ವಲ್ಪನೂ ಕೂಡ ನನಗೆ ಅಪಾಯ ಇದೆ ಅನ್ನೋ ಅರಿವಿಲ್ಲದೆ ಹೇಗೆ ಆಡ್ತಾ ಇದ್ದಾಳೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹೌದು ಸರ್, ಪಾಪ ಏನೇ ಆಗ್ಲಿ ಆ ಮಗುಗ್ ನಾವು ವಾಸಿ ಮಾಡ್ಲೇಬೇಕು ಅಂತ ಹೇಳಿ ಡಾಕ್ಟರ್ ಹತ್ರ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಅವಳೊಂದು ಮಾತು ಹೇಳ್ತಾಳೆ. ಕುವೆಂಪುರವರ ಒಂದು ಮಾತು ನೆನಪಾಗುತ್ತೆ ಸರ್, ಯಾವ ಶಾಸ್ತ್ರಗಳನ್ನು ಓದಿದರೇನು, ಎದೆ ಇಂಗಿತಕ್ಕಿಂತನೂ ಕೂಡ ಶಾಸ್ತ್ರವಿದೆಯೇ ಅಂತ ಹೇಳಿ. ಹಾಗೆ ಇಲ್ಲಿ ಮಗುಗೆ ಪಾಪ ಯಾವುದರ ಅರಿವು ಇಲ್ಲ ಅಂತ ಹೇಳಿ ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಆ ರಿಪೋರ್ಟ್ ಅನ್ನು ತೋರ್ಸಕ್ಕೆ ಅಂತ ಹೇಳಿ ತಗೊಂಡೋಗ್ತಾರೆ. ಡಾಕ್ಟರ್ ಸ್ವಲ್ಪ ಹೊತ್ತು ಮೌನ ವಹಿಸ್ತಾರೆ. ಯಾಕೆ ಸರ್, ಏನಾಯ್ತು ಸರ್, ಯಾಕೆ ಹೀಗೆ ಮೌನ ವಹಿಸಿದ್ರಿ, ಅದೇನು ಹೇಳ್ಬಾರ್ದಾ ಅಂತೇಳಿ ಕಾವೇರಿನೂ ಅಂತಾಳೆ. What happen sir ಅಂತ ಹೇಳಿ ಅಗಸ್ತ್ಯನೂ ಕೂಡ ಕೇಳ್ತಾನೆ. ನಾನು ಹೇಗೆ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಆದ್ರೆ ಹೇಳ್ದೆ ವಿಧಿ ಇಲ್ಲ, ನಾನೊಬ್ಬ ಡಾಕ್ಟರು, ಹೇಳಲೇಬೇಕು, ವೈದ್ಯನಾಗಿ ನನ್ನ ಕರ್ತವ್ಯ ನಾನು ಮಾಡ್ಲೇಬೇಕು. ಈ ಮಗುವಿನ ಹಾರ್ಟಲ್ಲಿ ಏನು ಹೋಲಿದೆ ಅದಕ್ಕೋಸ್ಕರ ನಾವೀಗ ಟ್ರೀಟ್ಮೆಂಟ್ ಕೊಡ್ತಾ ಇರೋದು. 6 ತಿಂಗಳಾಗ್ಬೇಕು, ಯಾಕೆಂದ್ರೆ ಶಸ್ತ್ರಚಿಕಿತ್ಸೆಗೆ ಈ ಮಗು ಬೈಪಾಸ್ ಸರ್ಜರಿಗೆ ತಡೆಯುವಂತ ಶಕ್ತಿ ಬೇಕು, ವಯಸ್ಸು ಕೂಡ ಚಿಕ್ಕದು. ಹಾಗಾಗಿ 6 ತಿಂಗಳು ವರ್ಷ ಕಾಯಲೇಬೇಕಿದಕ್ಕೆ. ಅಲ್ಲಿವರೆಗೂ ಟ್ರೀಟ್ಮೆಂಟ್ ನಡೀತಾನೆ ಇರುತ್ತೆ. ಆಮೇಲೆ ನಾನು ಈ ಮಗುಗೆ ಸರ್ಜರಿ ಆದ್ಮೇಲೆ 100% ಬದುಕ್ತಾಳೆ ಅಂತಲೂ ಕೂಡ ನಾನು ಗ್ಯಾರಂಟಿ ಕೊಡ್ಲಾರೆ. ಬೇರೆ ಬೇರೆ ಕಡೆಯಿಂದ ಡಾಕ್ಟರ್ಸ್ ಕೂಡ ಬರ್ತಾರೆ ಅಂದಾಗ ಬೇಸರದಿಂದ ಹೊರ ಬರ್ತಾರೆ.
ಈ ಮಗುನ ಹಾಗೇನೆ ಹೊರಗಡೆ ಸುತ್ತಾಡಿಸ್ಲಿಕ್ಕೆ ಅಂತೇಳಿ ಕರ್ಕೊ ಬರ್ತಾನೆ. ಕರ್ಕೊಂಡ್ ಬಂದಾಗ ಅವಳು ಮಿಂಚು ತನ್ನಪ್ಪನೇ ಅರ್ಜುನ್ ಅಂತ ಹೇಳಿ ತಿಳ್ಕೊಂಡು ಅವನಿಗೆ ಬಹಳಷ್ಟು ಪ್ರಿಯವಾದಂತ ಒಂದು ಜಾಗ ಇರ್ತದೆ. ಅಲ್ಲೆಲ್ಲ ಕಬ್ಬಿನ ಗದ್ದೆಲೆಲ್ಲ ಓಡಾಡ್ಸ್ಕೊಂಡು ಕಬ್ಬಿನ ಜಲ್ಲೆ ತಗೊಂಡು ಅದರ ರಸನ ಬಾಯಿಗೆ ಹಿಂಡಿ ಅದೆಲ್ಲ ಖುಷಿ ಪಡಿಸ್ತಾ ಒಂದು ಜಾಗಕ್ಕೆ ಆ ಮಗುನೇ ಕರ್ಕೊ ಬರ್ತದೆ. ಆ ಕರ್ಕೊಂಡ್ ಬಂದಿರೋದು ಒಂದು ದೊಡ್ಡ ಕೆರೆ. ಆ ಕೆರೆನಲ್ಲಿ ಅಪ್ಪ ನಿನಗಿದು ಪ್ರಿಯವಾದ ಜಾಗಲು, ಯಾಕೆ ಕರ್ಕೊಂಡ್ ಬಂದೆ ನನ್ನ ನಿನಗೆ, ಇದೇನಪ್ಪ ಈಗಂತೀಯ, ತಮಾಷೆ ಮಾಡ್ತಾ ಇದೀಯ, ನಿನ್ಗಿದು ಪ್ರಿಯವಾದ ಜಾಗ ಅಲ್ವಪ್ಪ ಇದು ನಿನಗೆ? ಹೌದು ಅಪ್ಪ, ನೀನಿಲ್ಲಿ ಈಜುಡಿಬೇಕು ಧುಮುಕ್ಬಿಟ್ಟು. ಅಯ್ಯೋ, ನಾನೇನಾರು ಇದಕ್ ಬಿದ್ರೆ ಮೇಲು ಕೊಟ್ಟೋಗ್ಬಿಡ್ತೀನಿ ಅಷ್ಟೇ, ಆಮೇಲೆ ಮುಗ್ದೋಯ್ತು, ಯಾಕಪ್ಪ ಹಾಗಂತೀಯ ಅಂತೇಳಿ ತತ್ಕ್ಷಣದಲ್ಲೇ ಅವನನ್ನ ಅಗಸ್ತ್ಯನನ್ನ ತಳ್ಳಬಿಡ್ತದೆ ಆ ನೀರೊಳಕ್ಕೆ. ಪಾಪ ಅಗಸ್ತ್ಯನಿಗೆ ಈಜು ಬರೋಲ್ಲ, ಅವನಲ್ಲೇ ಮುಳುಗ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.